ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಜಿತ್ ಹನುಮಕ್ಕನವರ ಬಗ್ಗೆ ಒಂದು ನಾಲ್ಕು ಮಾತುಗಳು, ದಯವಿಟ್ಟು ಎಲ್ಲರೂ ಪೂರ್ತಿ ಕೇಳಿ ನೋಡಿ. ಅಜಿತ್ ಹನುಮಕ್ಕನವರು ಕುಡಿದ್ಬಿಟ್ಟು ರೋಡಲ್ಲಿ ತೂರಾಡ್ತಿದ್ರು. ಎಲ್ಲರೂ ಪ್ರಶ್ನೆ ಮಾಡಿದರು, ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಬೈದರು, ತುಂಬ ಅಶ್ಲೀಲ ಪದಗಳಲ್ಲೂ ಬೈದಿದ್ದಾರೆ, ನೋಡಿದ್ದೀವಿ. ಆದರೆ ನಾನು ಕೇಳೋದು, ಇವತ್ತೇನು ಅಜಿತ್ ಹನುಮಕ್ಕನವರು ಕುಡಿದ್ಬಿಟ್ಟು ಹಿಂಗೆ ತೂರಾಡಿದರು, ರೋಡಲ್ಲಿ ಒದ್ದಾಡ್ದ ಬಿದ್ದಾಡ್ದ ಹಂಗೆ ಹಿಂಗೆ ಅಂತಂದೇಳಿ ಸುಮಾರು ಜನ ಬೈದಿದ್ದಾರೆ, ಕೆಟ್ಟದಾಗೆಲ್ಲ ಟ್ರೋಲ್ ಮಾಡಿದ್ದಾರೆ. ಆದರೆ ನಮ್ಮ ದೇಶದ ಸುದ್ದಿ ಬೇಡ, ನಮ್ಮ ಕರ್ನಾಟಕದಲ್ಲಿ ಅಜಿತ್ ಹನುಮಕ್ಕನವರು ಒಬ್ಬರೇನ ಕುಡಿತಾ ಇರೋದು? ಬೇರೆ ಯಾರು ಕುಡ್ದೇ ಇಲ್ಲ ಹಂಗಾರೆ? ಯಾರು ಕುಡ್ದೇ ಇಲ್ಲ ಇದುವರೆಗೂ, ಇನ್ನು ಯಾರು ಕುಡಿತಾನೂ ಇಲ್ಲ ಹಂಗಾರೆ. ಅವ್ರೊಬ್ಬರೇನೆ ಕುಡಿತಾ ಇರೋದು, ಅವ್ರೊಬ್ಬರೇನೆ ರೋಡಲ್ಲಿ ತೂರಾಡ್ತಾ ಇರೋದು, ಪಾಪ ಅವ್ರೊಬ್ಬರನ್ನೇ ಮೋರಿಲಿ ಬಿದ್ದಿರೋದು, ಬೇರೆ ಯಾರ್ಯಾರು ಇಲ್ಲ. ಬೇರೆ ಯಾರೋ ಸಗಣಿ ತಿಂತಾರಂತ ನಾವು ಯಾಕೆ ತಿನ್ನಬೇಕು? ಅವ್ರು ತಿನ್ಕೊಳ್ಳಿ ಬಿಡಿ. ಇವಾಗ ನೀವು ಒಳ್ಳೆಯರಲ್ವಾ, ನೀವು ಒಳ್ಳೆ ರೀತಿಲಿರಿ. ಯಾಕೆ ಅವ್ರನ್ನ ಅಷ್ಟೊಂದು ಕೆಟ್ಟದಾಗಿ ಅದು ವಿಡಿಯೋ ಮಾಡ್ಕೊಂಡವ್ರು ಯಾರೋ ಅದ್ಭುತವಾಗಿ ವಿಡಿಯೋ ಮಾಡಿದ್ದೀರಾ, ಓಕೆ. ಆದರೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಹೊರಗಡೆನೇ ಕುತ್ಕೊಂಡು ವೀಡಿಯೋ ಮಾಡ್ಬೋದಿತ್ತಲ್ಲ, ಹೊರಗಡೆ ನಿಂತ್ಕೊಂಡು ವೀಡಿಯೋ ಮಾಡಿ ಅವ್ರನ್ನೆಲ್ಲ ನೀಟಾಗಿ ತೋರಿಸ್ಬೋದಿತ್ತು. ಅದೆಲ್ಲ ಕಾರಲ್ಲಿ ಕುಂತ್ಕೊಂಡು ವೀಡಿಯೋ ಮಾಡಿದ್ದೀರಾ ಅಂದರೆ ಇದು ಬೇಕಂತಲೇ ತೋರಿಸ್ಬೇಕಂತಲೇ ಮಾಡಿರೋ ಲೆಕ್ಕಾಚಾರ ಇದು ಅನ್ಸುತ್ತೆ. ಯಾಕಂದ್ರೆ ನಾನು ಕೇಳೋದೇನಂದ್ರೆ, ಈಗ ನೋಡಿ, ನಾವು ಚೆನ್ನಾಗಿದ್ದರೆ ನಮ್ಮ ಊರು ಚೆನ್ನಾಗಿರ್ಬೋದು, ನಾವು ಚೆನ್ನಾಗಿದ್ದರೆ ನಮ್ಮ ತಾಲೂಕು ಚೆನ್ನಾಗಿರ್ಬೋದು, ನಮ್ಮ ತಾಲೂಕು ಜನ ಎಲ್ಲ ಚೆನ್ನಾಗಿದ್ದರೆ ನಮ್ಮ ಜಿಲ್ಲೆನೇ ಚೆನ್ನಾಗಿರ್ಬೋದು, ನಮ್ಮ ಜಿಲ್ಲೆ ಎಲ್ಲ ಒಟ್ಟು ಚೆನ್ನಾಗಿದ್ದರೆ ನಮ್ಮ ಕ್ಷೇತ್ರನೇ ಚೆನ್ನಾಗಿರ್ಬೋದು, ನಮ್ಮ ರಾಜ್ಯನೇ ಚೆನ್ನಾಗಿರ್ಬೋದು. ಆದರೆ ನಾವೆಲ್ಲ ಹಾಳಾಗೋದ್ರೆ ನಮ್ಮ ರಾಜ್ಯನ ಹಾಳಾಗೋಗುತ್ತೆ, ನಮ್ಮ ಜಿಲ್ಲೆನೂ ಹಾಳಾಗೋಗುತ್ತೆ, ನಮ್ಮ ತಾಲೂಕು ಹಾಳಾಗೋಗುತ್ತೆ, ನಮ್ಮ ಊರೂ ಹಾಳಾಗೋಗುತ್ತೆ. ಈ ಥರ ನಾವು ಇವತ್ತು ಬದಲಾವಣೆ ಆಗಬೇಕಾಗಿದೆ. ಯಾವನ್ನ ಒಬ್ಬನ ನೋಡ್ಕೊಂಬಿಟ್ಟು ನಾವು ಈ ಥರ ಅದನ್ನು ಟ್ರೋಲ್ ಮಾಡೋದು, ಅವ್ರನ್ನ ಬೈಯೋದು. ಇವತ್ತು ಎಷ್ಟು ಜನ ಕುಡಿತಾ ಇದ್ದಾರೆ ಅಷ್ಟೊಂದು. ಈ ಥರ ಕುಡಿಯೋದನ್ನು ಕುಡಿಯುವವರನ್ನು ವಿರೋಧ ಮಾಡುವವರು ಮತ್ತು ಇದನ್ನು ಸರ್ಕಾರ ಒತ್ತಾಯ ಮಾಡಿ ನಿಲ್ಲಿಸಬಿಡಿ, ಅದು ಕೆಟ್ಟದ್ದು ಅಂತ. ಈಗ ಅಜಿತ್ ಹನುಮಕ್ಕನವರು ಕುಡಿದ್ಬಿಟ್ಟು ಯಾರಿಗೂ ಹೊಡೆದಿಲ್ಲ, ಯಾರನ್ನೂ ಕೊಲೆ ಮಾಡಿಲ್ಲ, ಯಾರನ್ನೂ ರೇಪ್ ಮಾಡಿಲ್ಲ. ಆಮೇಲೆ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಯಾರ ಹತ್ರನೂ ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ. ಕುಡ್ದವ್ರೆ ಯಾರು ಕುಡಿಯಲ್ಲ ಇವತ್ತು? ಕುಡಿದ್ಬಿಟ್ಟು ಏನಾಗಿದೆ ಅಂತ ನೋಡ್ತಾ ಇದ್ರಲ್ವ 3-4 ತಿಂಗಳಿಂದ. ಕುಡಿದ್ರೆ ಯಾವ ರೀತಿ ಆಗಿದೆ, ಏನಾಗಿದೆ ಅಂತ ನೋಡ್ತಾ ಇದ್ದೀರಾ. ಅದನ್ನು ಪ್ರಶ್ನೆ ಮಾಡಿ, ಮತ್ತು ಕುಡಿಯೋದನ್ನು ನಿಲ್ಸಕ್ಕೆ ಹೋರಾಟ ಮಾಡಿ. ಇದು ಕುಡಿಯೋದು ತಪ್ಪಂದರೆ, ಒಬ್ಬ ವ್ಯಕ್ತಿ ಕುಡಿಯೋದು ಏನೋ ಮಾಧ್ಯಮದಲ್ಲಿದ್ದಾರೆ ಕುಡಿಬಾರ್ದು, ಊರೆಲ್ಲ ಏನೋ ಹೇಳಕ್ಕೆ ಹೋಯ್ತಾನೆ, ಹೌದು ಅವರ ಕೆಲಸನೇ ಅದು, ಮಾಧ್ಯಮದಲ್ಲಿ ಹೇಳೋದು ಅದನ್ನೇ ಕೆಲಸ ಅದು. ನೀವು ಮಾಡಿ, ಯಾರು ಬೇಡ ಅಂದರು, ನೀವು ಒಳ್ಳೆಯವರಲ್ವಾ? ಎಲ್ಲರೂ ಇವತ್ತೆಲ್ಲ ಬೈದಿರೋರು ಯಾರು ಕುಡಿಯೋದಲ್ವಾ? ಎಷ್ಟು ಜನ ಕುಡಿತಾ ಇದ್ದಾರೆ ಅದರಲ್ಲಿ?
ಎಲ್ಲರೂ ಕುಡಿತಾರೆ, ಮಂತ್ರಿಗಳು ಕುಡಿತಾರೆ, ಸರ್ಕಾರಿ ಅಧಿಕಾರಿಗಳು ಕುಡಿತಾರೆ, ಸಿನಿಮಾ ಸ್ಟಾರ್ಗಳು ಕುಡಿತಾರೆ, ಪಬ್ಗಳಲ್ಲಿ ಕುಡಿದು ಡ್ಯಾನ್ಸ್ ಮಾಡ್ತಾರೆ ಹೆಣ್ಮಕ್ಳು. ಆ ಹೆಣ್ಮಕ್ಳನ್ನ ನೋಡಿ ಜೊಲ್ಲು ಸುರ್ಸ್ಕೊಂಡು ಕುಂತಿರ್ತಾರೆ ಬಾರ್ಗಳಲ್ಲಿ, ಪಬ್ಗಳಲ್ಲಿ. ಇದನ್ನು ನಿಲ್ಲಿಸಿ ಹಂಗಾರೆ. ಅಜಿತ್ ಹನುಮಕ್ಕನವರು ಕುಡಿಬಾರ್ದು ಅನ್ನೋರು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿ ಎಣ್ಣೆ ನಿಲ್ಲಿಸ್ಬಿಡಿ. ಎಷ್ಟೋ ಸಂಸಾರಗಳು ಹಾಳಾಗಿ ಹೋಗ್ತಾ ಇದ್ದಾವೆ, ಎಷ್ಟೋ ಜೀವನನೇ ಹಾಳಾಗಿ ಹೋಗ್ತಾ ಇದ್ದಾವೆ. ಇವತ್ತು ಕರೆಕ್ಟಾಗಿ ತೆರಿಗೆ ಕಟ್ತಾ ಇದ್ದಾರೆ ಈ ಮದ್ಯಪಾನ ಪ್ರಿಯರು. ದಿನ ಕುಡಿತಾರಲ್ಲ ಮದ್ಯಪಾನ ಪ್ರಿಯರೇ ಇವತ್ತು ಕರೆಕ್ಟಾಗಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ, ನಿಯತ್ತಾಗಿ ಟ್ಯಾಕ್ಸ್ ಕಟ್ಟಿ ಕುಡಿತಾ ಇರೋದೆ, ಟ್ಯಾಕ್ಸ್ ಕಟ್ತಾ ಇರೋದೇ ಮದ್ಯಪಾನ ಪ್ರಿಯರು. ಇವ್ರಿಗೆ ಯಾರ್ಯಾರಿಗೋ ಸನ್ಮಾನ ಮಾಡಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಬರ್ದು ಏನೋ ಒಂದು ಕವಿತೆ ಬರೆದ್ಬಿಟ್ರೆ ಅದಕ್ಕೆ ಸನ್ಮಾನ ಮಾಡಿಬಿಡ್ತಾರೆ, ಏನೋ ಒಂದು ಕಾದಂಬರಿ ಬರೋದು ಅದಕ್ಕೂ ಕೂಡ ಸನ್ಮಾನ ಮಾಡಿಬಿಡ್ತಾರೆ. ಯಾಕೆ ಮದ್ಯಪಾನ ಪ್ರಿಯರಿಗೆ ಯಾಕೆ ಸನ್ಮಾನ ಮಾಡಿ, ಇವ್ರಿಗೆ ಸನ್ಮಾನ ಮಾಡ್ರಿ. ಸರ್ಕಾರನ ಇವತ್ತು ಎಷ್ಟು ಬಿದ್ದೋಗ್ಬಿಟ್ರೆ ಎತ್ತದ ಇವರು ಮದ್ಯಪಾನ ಪ್ರಿಯರು, ಕವಿತೆ ಬರೆಯೋರಲ್ಲ, ಕಾದಂಬರಿ ಬರೆಯೋರಲ್ಲ. ಸರ್ಕಾರನ ಇವತ್ತು ಒಂದು ಆರ್ಥಿಕ ಪರಿಸ್ಥಿತಿ ಎತ್ತುತ್ತಾ ಇರೋದೇ ಎಣ್ಣೆ ಹೊಡೆಯೋರು, ಮದ್ಯಪಾನ ಪ್ರಿಯರು. ಸುಮ್ಮನೆ ಅಜಿತ್ ಹನುಮಕ್ಕನವರು ಮಾತ್ರ ವಿರೋಧ ಮಾಡೋದಲ್ಲ, ಪೂರ್ತಿ ಅಷ್ಟೊಂದು ನೀವು ನಾವೆಲ್ಲ ಚೆನ್ನಾಗಿರಬೇಕು, ನಮ್ಮ ಊರೇ ಚೆನ್ನಾಗಿರಬೇಕು, ನಮ್ಮ ದೇಶನೇ ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯನೇ ಚೆನ್ನಾಗಿರ್ಬೇಕು ಅನ್ನೋರು ಸರ್ಕಾರಗಳಿಗೆ ಒತ್ತಾಯ ಮಾಡಿ, ಹೋರಾಟ ಮಾಡಿ, ಉಪವಾಸ ಸತ್ಯಾಗ್ರಹ ಮಾಡಿ, ನಾವು ಬರ್ತೀವಪ್ಪ, ಎಣ್ಣೆ ನಿಲ್ಲಿಸ್ಬೇಕು ಇಡೀ ರಾಜ್ಯದಲ್ಲಿ. ಆ ಥರ ಮಾಡಂಗಿದ್ರೆ ಮಾಡಿ. ಬರೀ ಒಬ್ಬರು ಕುಡಿಯೋದು ನಿಲ್ಸೋದಲ್ಲ, ಪ್ರತಿಯೊಬ್ಬರು ಇವತ್ತೇನು ಕುಡಿತಾ ಇದ್ದಾರೆ, ರಸ್ತೆಯಲ್ಲಿ ಬೀಳ್ತಾ ಇದ್ದಾರೆ, ರೋಡಲ್ಲಿ ಬೀಳ್ತಾ ಇದ್ದಾರೆ, ಏನೇನೋ ಅನಾಹುತಗಳು ಆಗ್ತಾ ಇದ್ದಾವೆ, ಇದೆಲ್ಲ ಆಗ್ತಾ ಇದ್ದಾವೆ. ಆದರೆ ಅಜಿತ್ ಹನುಮಕ್ಕನವರು ಕುಡಿದ್ಬಿಟ್ಟು ಎಲ್ಲಿ ಯಾವುದೋ ಗಾಡಿ ಓಡಿಸ್ಕೊಂಡು ಹೋಗಿ ಯಾರಿಗೋ ಗುದಿಲಿಲ್ಲ, ಇಲ್ಲ ಅವರೂ ಬೀಳಲಿಲ್ಲ, ಇಲ್ಲ ಯಾರನ್ನೋ ಹೋಗಿ ರೇಪ್ ಮಾಡಲಿಲ್ಲ, ಕೊಲೆ ಮಾಡಲಿಲ್ಲ. ಮತ್ತು ಇನ್ನೂ ಕೆಲವರು ಅಮ್ಮ ಯಾರೋ ಬಾಯ್ ಬಡ್ಕಂತಿದ್ಲು, ಏನು ಲಬ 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 ಅಂತ ಸತ್ಯವಾನ್ ಸರಿ ಛತ್ರ ಚಂದ್ರುಗಳು ಮೇಲಿಂದ ಉದುರಿರೋ ಥರ ಮಾತಾಡ್ತಿದ್ಲ ಅವಮ್ಮ. ನೋಡ್ಬೇಕಾಗಿತ್ತು. ಅಯ್ಯೋ ಶಿವ ಶಿವ, ಎಷ್ಟೋ ಬಡವರಿಗೆ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂದ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡು ಇವತ್ತು ಮೋಸ ಮಾಡಿ ಬೇರೆಯವ್ರನ್ನೆಲ್ಲ ಊರ್ ಜನ ಎಲ್ಲ ಪ್ರಶ್ನೆ ಮಾಡ್ತಾಳೆ. ಆವಮ್ಮನ್ನ ಯಾರು ಪ್ರಶ್ನೆ ಮಾಡಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಅಲ್ಟ್ರಾಸಿಟಿ ಕೇಸ್ ಹಾಕ್ಬಿಡ್ತಾಳೆ, ಅಲ್ಟ್ರಾಸಿಟಿ ಕೇಸ ಎದುರಿಸ್ತಾಳೆ, ಏನು ಹಂಗ ಬಾ ಸಿಕ್ಕಂಗ ಬೈತಾಳೆ. ಈ ಒಮ್ಮ ಬೈಯೋದು ಕರೆಕ್ಟು, ಬೇರೆಯವ್ರು ಬೈಯೋದು ಕರೆಕ್ಟ್ ಇಲ್ಲ, ಈ ಒಮ್ಮ ಮಾತಾಡೋದು ಮಾತ್ರ ಕರೆಕ್ಟು. ಎಷ್ಟೊಂದು ಜನಕ್ಕೆ ಮೋಸ ಮಾಡಿದ್ಯಮ್ಮ ನೀನು, ನಿನ್ನ ಹೆಸರು ಹೇಳ್ಬಿಟ್ರೆ ಸಾಕು, ಏನೋ ಲೋಫರ್ ಅಂತಂದೇಳಿ ಫೋನ್ ಮಾಡ್ತೀಯಾ, ಮೆಸೇಜ್ ಕಳಿಸ್ತೀಯಾ, ನೀನು ಕರೆಕ್ಟಾಗಿದೆಯಾ, ನೀನು ಸೂಪರಾಗಿದ್ಯಾ ನೀನು, ಅಯ್ಯೋ ನೀನು ಕುಡಿಯೋದಿಲ್ವ ಹಂಗಾರೆ ರೂಮಲ್ಲಿ ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಕುಡಿದಿರೋದು ವಿಡಿಯೋ ನಿಂದೆ ಊರೆಲ್ಲ ಓಡಾಡ್ತಾ ಇದೆ, ಅದನ್ನು ನಿಲ್ಸಮ್ಮ ನೋಡೋಣ. ಬರೀ ಅಜಿತ್ ಹನುಮಕ್ಕನವ್ರನ್ನ ಪ್ರಶ್ನೆ ಮಾಡೋದಲ್ಲ, ಅಜಿತ್ ಹನುಮಕ್ಕನವರು ಕುಡಿದ್ಬಿಟ್ಟು ಅದು ಹೇಳಿಲ್ವಲ್ಲ, ಯಾರಿಗೇನು ಹಾಳು ಮಾಡಿಲ್ವಲ್ಲ ಅವರು, ಯಾರಿಗೇನು ಮೋಸ ಮಾಡಿಲ್ವಲ್ಲ, ಏನು ಮೂಡೋದಲ್ಲಿ ಹೋಗಿ 14 ಸೈಟ್ ತಗೊಂಡಿಲ್ವಲ್ಲ, ಇನ್ನೇನು BDA ಸೈಟಲ್ಲಿ ಹೋಗಲ್ಲ ಒಂದು 20 ಸೈಟ್ ತಗೊಂಡಿಲ್ವಲ್ಲ, ಸರ್ಕಾರಿ ಗೋಮಾಳನ ಲೂಟಿ ಹೊಡೆದಿಲ್ವಲ್ಲ, ಸರ್ಕಾರಿ ಜಾಗ ಗೋಮಾಳನ ಗುಳುಮ್ ಅನ್ಸ್ಕೊಂಡಿಲ್ವಲ್ಲ, ಏನು ಮಾಡಿದ್ದಾರೆ? ಕುಡ್ದಿದ್ದಾರೆ. ಯಾರು ಕುಡಿಯೋದಿಲ್ವಾ ದೇಶದಲ್ಲಿ? ಯಾರು ಕುಡಿಯೋದಿಲ್ವಾ? ಎಷ್ಟು ಜನ ಮಂತ್ರಿಗಳು ಕುಡಿತಾರೆ? ಎಷ್ಟು ಜನ ಇವತ್ತು ಸಿನಿಮಾ ಸ್ಟಾರ್ಗಳು ಕುಡಿಯಲ್ಲ? ಎಷ್ಟು ಜನ ಪಬ್ಗಳಲ್ಲಿ ಇವತ್ತು ಹೆಣ್ಮಕ್ಳನ್ನ ಪಾಪ ಅಲ್ಲಿ ಅರ್ಧಂಬರ್ಧ ಬಟ್ಟೆ ಹಾಕ್ಯಂಡು ಡ್ಯಾನ್ಸ್ ಮಾಡಿಸ್ತಾರೆ. ಇದನ್ನ ನಿಲ್ಲಿಸ್ರಿ. ಅಜಿತ್ ಹನುಮಕ್ಕನವರನ್ನ ಕುಡಿಯೋದು ನಿಲ್ಸೋರು ಈ ಬಾರ್ಗಳು ಪಬ್ಗಳು ನಿಲ್ಸ್ರಿ ನೋಡೋಣ. ಎಲ್ಲದಕ್ಕೂ ಒಂದು ಮಿತಿ ಅಂತ ಇದೆ ಮಾತಾಡೋದಕ್ಕೆ. ಮಾತಾಡಿ ಅವ್ರಿಗೂ ಒಂದು ಮಿತಿ ಇದೆ. ಈಗ ಆಯ್ತಪ್ಪ, ಅವ್ರು ತಪ್ಪು ಮಾಡಿದ್ದಾರೆ, ಅವ್ರು ಸಗಣಿ ತಿಂತಾರೆ, ಅವ್ರು ಮಣ್ಣು ತಿಂತಾರೆ, ಬೇರೆ ಇನ್ನೇನೋ ತಿಂತಾರೆ. ನೀವೆಲ್ಲ ಕರೆಕ್ಟಾಗಿರೋರು, ನೀವು ಯಾಕೆ ಸಗಣಿ ಮಣ್ಣು ತಿನ್ನಕ್ಕೆ ಹೋಗ್ತೀರಿ? ಬೇಡ, ತಿಂದ್ಬಿಡಿ, ತಿಂದು ಮಾಡಿ ಬಿಟ್ಬಿಡಿ ನೀವು. ಅವ್ರು ತಿನ್ನಕ್ಕೆ ಹೋಗ್ತಾರಂತ ನೀವು ಯಾಕೆ ತಿನ್ನಕ್ಕೆ ಹೋಗ್ತಾ ಇದ್ದೀರಿ? ಇಷ್ಟ ಆಗಲ್ಲ ಇದು ಕೆಲವ್ರಿಗೆ. ಯಾರಿಗೂ ನಾವು ಮಾತಾಡೋದು ಕೆಲವ್ರಿಗೆ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಬಿಟ್ರೆ ನಾವು ದೊಡ್ಡ ಮುಟ್ಟಾಳ್ರು, ಗೊತ್ತಾಯ್ತಾ? ಇವತ್ತು ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿನೇ ಎಷ್ಟೋ ಜನ ಇಷ್ಟಪಡಲ್ಲ, ಗಾಂಧೀಜಿನೇ ಇಷ್ಟಪಡಲ್ಲ, ಇನ್ನು ನಮ್ಮನ್ನು ಇಷ್ಟಪಡ್ತಾರಾ? ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನ ಎಷ್ಟೋ ಜನ ಇಷ್ಟಪಡಲ್ಲ, ಇನ್ನು ನಮ್ಮನ್ನ ಯಾರು ಇಷ್ಟಪಟ್ಟವರು? ಯಾರು 4 ಜನ, ಒಂದು 10 ಜನದಲ್ಲಿ ಒಂದಿಬ್ಬರು ಇಷ್ಟಪಡ್ಬೋದು. ನಾನು ಎಲ್ಲರೂ ಇಷ್ಟಪಟ್ಬಿಡ್ತಾರಂತ ನಾನು ಮಾಡಿಬಿಟ್ರೆ ಅದು ನನ್ನಂಥ ಮುಟ್ಟಾಳೆ ಯಾರು ಇಲ್ಲ. ನಮ್ಮ ದೇಶಕ್ಕೆ ನೋಡಿ, ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಇತಿಹಾಸ ಓದಿ ಗೊತ್ತಾಗುತ್ತೆ. ಇತಿಹಾಸದಲ್ಲಿ ಇದೆ, ಅದಕ್ಕೆ ಹೇಳೋದು ಇತಿಹಾಸ ಓದ್ಕೊಳ್ಳಿ. ಬರೀ ಕೆಲ್ಸಕ್ಕೆ ಬರ್ದ ಬರೀ ನೀವು ಫೋಟೋ ಹಾಕೊಂಡು ಕುತ್ಕೊಂಡ್ಬಿಟ್ರೆ, ಟ್ರೋಲ್ ಮಾಡಿದ್ರೆ ಏನು ಅರ್ಥ ಆಗಲ್ಲ. ನಮ್ಮ ಬ್ರಿಟಿಷರು ನಮ್ಮ ದೇಶಕ್ಕೆ ಭಾರತ ಬಿಟ್ಟು ಹೋಗ್ಬೇಕಾದ್ರೆ ಜವಾಹರ್ಲಾಲ್ ನೆಹರುಗೆ ಹೇಳಿದ್ರಂತೆ, ನಮ್ಮ ದೇಶದ ಮೊದಲು ಅದು ಇವರು ಜವಾಹರ್ಲಾಲ್ ನೆಹರುಗೆ ಹೋಗ್ಬೇಕಾದ್ರೆ ಹೇಳಿದ್ರಂತೆ, ನಾವಂತೂ ಭಾರತ ದೇಶ ಬಿಟ್ಟು ಹೋಗ್ತೀವಿ, ಆದರೆ ನಾಳೆ ಮುಂದಿನ ದಿವಸದಲ್ಲಿ ನೀವು ನೀವೇ ಹೊಡೆದಾಡಿ ಸಾಯ್ತೀರಿ ಅಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೋದ್ರಂತೆ ಅವರು. ಇವಾಗ ಹಂಗಾಗೈತಿ ಇಲ್ಲಿ, ನಾವು ಬೇರೆಯವ್ರ ಜೊತೆಗಿದ್ದೋ ಮಾಡ್ತಾ ಇಲ್ಲ, ನಾವು ಬೇರೆಯವ್ರ ಜೊತೆಗೆ ಇದ್ದೋನೇ ಮಾಡ್ತಾ ಇಲ್ಲ, ಬರೀ ನಾವ್ ನಾವೇ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ. ಅಂತ ಮುಟ್ಟಾಳ್ರು ನಮ್ಮ ದೇಶದಲ್ಲಿದ್ದಾರೆ. ಇನ್ನೂ ಬೇಕಾದಷ್ಟು ವಿಚಾರಗಳಿವೆ, ಇರಲಿ. ಇನ್ನು ಮುಂದಿನ ಎಪಿಸೋಡಲ್ಲಿ ಭಾಳ ಅದ್ಭುತವಾದ ವಿಚಾರ ಏನಪ್ಪ ಅಂದರೆ ತಿರುಪತಿ ಲಾಡು ಬಗ್ಗೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.